ಆಲ್ರೆಡಿ ಏನು ಮಾಡ್ತಿದ್ದಾರೆ, ಕರೆಂಟ್ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹಾಂ,
ಕರೆಂಟ್ ಮೇಲೆ ಡಿಪೆಂಡ್ ಆಗಿ ಕೆಲವೊಂದು ರೈತರುಗಳೇನಾಗುತ್ತೆ, ವೋಲ್ಟೇಜ್ ಸರಿಯಾಗಿ ಸಿಗಲ್ಲ, ಕರೆಂಟ್ ಇರಲ್ಲ, ರಾತ್ರಿ ಹೊತ್ತಲ್ಲಿ ಕರೆಂಟ್ ಕೊಡ್ತಾರೆ, ಹಗಲೊತ್ತಲ್ಲಿ ಕರೆಕ್ಟಾಗಿ ಸಫಿಷಿಯೆಂಟಾಗಿ ಕರೆಂಟ್ ಇರಲ್ಲ, ಮೋಟರ್ಗಳು ಮೇಲಿನ ಮೇಲೆ ಸುಡ್ತಾ ಹೋಗುತ್ತೆ because of low voltage ಇರುತ್ತೆ, ಹೆಚ್ಚು ಕಡಿಮೆ ಕರೆಂಟ್ ಬರ್ತಾ ಇರೋದ್ರಿಂದ ಮೋಟರ್ ಸುಡೋದು, ರೈತರಿಗೆ ನೀರಿನ ತೊಂದರೆ ಆಗೋದು, ಈ ಎಲ್ಲ ತೊಂದರೆಗಳನ್ನ ಆ ಎಫೆಕ್ಟ್ ಏನಾಗುತ್ತೆ, ಬೆಳೆ ಮೇಲೆ ಬೀಳುತ್ತೆ. ಬೆಳೆ ಇಳುವರಿ ಕಡಿಮೆ ಆಯ್ತಾ ಅಂತ ಹೇಳಿದ್ರೆ ರೈತರು ಲಾಸ್ ಆದಂಗೆ ಲೆಕ್ಕ. ಸೊ ಅದನ್ನ ಅದಕ್ಕೊಂದು ಸೂಪರ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಸೋಲಾರ್ ಪಂಪ್ ಸೆಟ್ ಒಂದು ಸೂಪರ್ ಸೊಲ್ಯೂಷನ್. ಏನಾಗುತ್ತೆ ಅಂದ್ರೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆವರೆಗೂ ನಮ್ಮ ಸೋಲಾರ್ ಪಂಪ್ ಸೆಟ್ ವರ್ಕ್ ಆಗ್ತಾ ಇರುತ್ತೆ. ಸೊ ಒಂದು ದಿನಕ್ಕೆ 8 ಗಂಟೆ 8ರಿಂದ 10 ಗಂಟೆವರೆಗೂ ಸೋಲಾರ್ ಪಂಪ್ ಸೆಟ್ ರನ್ ಆಗ್ತಾ ಇರೋದ್ರಿಂದ ನಿಮಗೆ ಕಂಟಿನ್ಯೂಸ್ ಆಗಿ ವಾಟರ್ ಸಿಗ್ತಾ ಇರುತ್ತೆ. ಸೊ ರೈತರು ಅವ್ರಿಗೆ ಆ ಟೈಮಲ್ಲಿ ಅವ್ರಿಗೆ ಹೆಂಗ್ ಬೇಕು ಆ ರೀತಿ ಇರಿಗೇಷನ್ ಮಾಡ್ಕೊಂಡು ಅವ್ರಿಗೆ ಎಂತ ಬೆಳೆ ಬೇಕು ಅಂತ ಬೆಳೆನ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಸುಮಾರು ಜನ ನಮ್ಮ ರೈತರು ಸೋಲಾರ್ ಸಿಸ್ಟಮ್ ಹಾಕೊಂಡಿರೋ 5 ಎಕರೆ ಮಾಡ್ತಾರೋ 10 ಎಕರೆ ನೀರಾವರಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಇಳುವರಿ ಕೂಡ ತುಂಬಾ ಚೇಂಜಸ್ ಆಗಿದೆ. ಯಾಕಂದ್ರೆ ಹಗಲೊತ್ತಲ್ಲಿ ನೀರಾವರಿ ಮಾಡೋದ್ರಿಂದ ಬೆಳೆಗಳಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ, ಒಳ್ಳೆ ಉತ್ಕೃಷ್ಟವಾದಂಥ ಬೆಳೆನ ಅವ್ರು ತೆಗಿಬೋದು. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಬಸವಪ್ರಭು ಅಂತ ಹೇಳಿ 2025 ಧಾರವಾಡ ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ. ಶಕ್ತಿ ಕಂಪನಿ ಕಡೆಯಿಂದ ನಿಮಗೆಲ್ಲರಿಗೂ ಆಧಾರದ ಸ್ವಾಗತ. ಇಲ್ಲಿ ನಾವು 5 HP solar pump set ಡೆಮೋನ ತೋರಿಸ್ತಾ ಇದ್ದೀವಿ. ಲೈವ್ ಡೆಮೋನ ಹಾಕಿರ್ತೀವಿ ಕೃಷಿ ಮೇಳದಲ್ಲಿ. ಎಲ್ಲ ರೈತ ಬಾಂಧವರು ಬಂದು ಇದ್ರ ಬಗ್ಗೆ ಮಾಹಿತಿಯನ್ನ ತಗೋಬಹುದು. ನಮ್ಮಲ್ಲಿ 0.5 HP ಇಂದ ಹಿಡಿದು 50 HP ವರೆಗೂ ಸೋಲಾರ್ ಮಾಡೆಲ್ಗಳು ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಮಾಡೆಲ್ಗಳು ಸಿಗುತ್ತೆ. ಸಬ್ಮರ್ಸಬಲ್ ಆಗಿರ್ಬೋದು, ಓಪನ್ ವೆಲ್ ಆಗಿರ್ಬೋದು, ಈ ಹೊಳೆಯಿಂದ ನೀರು ತೆಗೆಯೋದಾಗ್ಬೋದು, ಕೆರೆಯಿಂದ ನೀರು ತೆಗೆಯೋದು ಆಗಿರ್ಬೋದು, ಎಲ್ಲ ರೀತಿಯ ಮೋಟರ್ ಪಂಪ್ಗಳು ನಮ್ಮ ಹತ್ರ ಸಿಗುತ್ತೆ. ರೈತ ಬಾಂಧವರು ಬಂದು ಮಾಹಿತಿಯನ್ನು ನಮ್ಮ ಸ್ಟಾಲಲ್ಲಿ ತಗೋಬೋದು. ನಮ್ಮ ಸ್ಟಾಲು ನರ್ಸರಿ ಲೈನಲ್ಲಿ ಇದೆ, ಪ್ಲಸ್ 288 ಸ್ಟಾಲ್ ನಂಬರ್ ಇರುತ್ತೆ. ಸೋಲಾರ್ ಪಂಪ್ ಸೆಟ್ ಬಂದು ನಿಮಗೆ ಸೋಲಾರ್ ಬೆಳಕನ್ನು ಯೂಸ್ ಮಾಡಿಕೊಂಡು ನೀರೆತ್ತೋ ಕಾರ್ಯಕ್ರಮನ ಮಾಡುತ್ತೆ. ಸೋಲಾರ್ ನೀವೇ ತುಂಬ ಬಿಸಿಲು ಬೇಕಂತ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಳಕಿದ್ರೆ ಸಾಕು. ಇವತ್ತು ನೀವು ಕೃಷಿ ಮೇಳದಲ್ಲಿ ನೋಡ್ತಾ ಇದ್ದೀರಾ, ಈ ಸ್ವಲ್ಪ ಬೆಳಕಲ್ಲಿ ಅತ್ಯಂತ ಫುಲ್ ಡಿಸ್ಚಾರ್ಜ್ ನಮ್ಮ ಮೋಟರ್ ಪಂಪ್ ಕೊಡ್ತಾ ಇದೆ. ಸೊ ರೈತ ಬಾಂಧವರು ಯಾರಿಗೆ ಬೇಕಾಗಿತ್ತು ಸೋಲಾರ್ ಪಂಪ್ಸ್ ಬೇಕಾದ್ರೆ ನಮ್ಮ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಡೀಲರ್ಸ್ಗಳು ಅವೈಲೇಬಲ್ ಇರ್ತಾರೆ. ನಮ್ಮ ಹೆಡ್ ಆಫೀಸ್ ಬಂದು ನಾಗರಬಾವಿ ಬೆಂಗಳೂರಲ್ಲಿದೆ. ಯಾರೇ ಬೇಕಾದ್ರೂ ನಮ್ಮ ಟೋಲ್ ಫ್ರೀ ನಂಬರ್ ಇದೆ. ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಹರ್ತಾ ಇರ್ತಕ್ಕಂಥ ಡೀಲರ್ ನಂಬರ್ನ ಶೇರ್ ಮಾಡ್ತಾರೆ. ಅದಾದ್ಮೇಲೆ ನೀವು ನಿಯರ್ ಇರ್ತಕ್ಕಂಥ ಡೀಲರ್ನ ಮೀಟ್ ಆದ್ರೆ ಅವ್ರು ನಿಮ್ಗೆಲ್ಲ ಮಾಹಿತಿಯನ್ನ ಕೊಡ್ತಾರೆ. ಬೇಸಿಕಲಿ ನಿಮ್ಮ ತೋಟಕ್ಕೆ ಅವ್ರು ಬಂದು ತೋಟದಲ್ಲಿ ನಿಮ್ಮ ಎಲ್ಲ ಮಾಹಿತಿಗಳನ್ನ ತಗೊಂಡು, ಅಂದ್ರೆ ನೀವು ಬೋರ್ವೆಲ್ಗೆ ಹಾಕ್ತಿರೋ, ತೊಟ್ಟಿಗೆ ಹಾಕ್ತಿರೋ, ಯಾವ್ದಕ್ಕೆ ಹಾಕ್ತಿರೋ ಅದನ್ನೆಲ್ಲ ಮಾಹಿತಿಯನ್ನ ತಗೊಂಡು ಬೇಸಿಕ್ ಸರ್ವೆ ರಿಪೋರ್ಟ್ ಅನ್ನ ಮಾಡ್ಕೊಂಡು ಆ ಬೇಸಿಸ್ ಮೇಲೆ ನಿಮಗೆ ಒಂದು ದಿನಕ್ಕೆ ಎಷ್ಟು ವಾಟರ್ ರಿಕ್ವೈರ್ಮೆಂಟ್ ಇದೆ, ಯಾವ HP ನಿಮಗೆ ಸೂಟಬಲ್ ಆಗುತ್ತೆ ಅದನ್ನ ಅವ್ರು ಸಜೆಸ್ಟ್ ಮಾಡಿ ಹೋಗ್ತಾರೆ. ಕೆಲವೊಂದ್ಸಲ ಓವರ್ ಸೈಜಿಂಗ್ ಆದ್ರೂ ಕೂಡ ಕಾಸ್ಟಿಂಗ್ ಜಾಸ್ತಿ ಆಗೋಗುತ್ತೆ. ಈ ಎಲ್ಲ ತೊಂದರೆಗಳಾಗಬಾರ್ದು ಅಂತೇಳಿ ನಾವು ಸೈಟನ್ ಮೇಲೆ ಬಂದು ಚೆಕ್ ಮಾಡ್ಬಿಟ್ಟು ಹೇಳ್ತೀವಿ.
ಅಂದರೆ ಅವ್ರಿಗೆ ಯಾವ ರೀತಿ ನೀಡಿದೆ ಅದನ್ನ ಮಾತ್ರ ನೀವು
ಅವ್ರಿಗೆ ಯಾವ ರೀತಿ ಅನುಕೂಲ ಇದೆ ಆ ರೀತಿ ಅನುಕೂಲಕ್ಕೆ ತಕ್ಕಂತ ಮೋಟರ್ ಪಂಪ್ಗಳು HPಗಳನ್ನ ಮಾಡ್ಕೊಡ್ತೀವಿ.
ಮಾಡಿಕೊಡ್ತೀರಿ. ಅಂದರೆ ಅನಾವಶ್ಯಕ ಅಮೌಂಟ್ ವ್ಯರ್ಥ ಮಾಡಲ್ಲ.
ಅಮೌಂಟ್ ವ್ಯರ್ಥ ಮಾಡೋದು ಇದರಲ್ಲಿ ಚಾನ್ಸ್ ಇಲ್ಲ ಸರ್.
ಹಾಂ ಸರ್.
ಹಾಗಾಗಿ ನಾವು ಸೈಟ್ ವಿಸಿಟ್ ಎಲ್ಲ ಮಾಡಿ ಮಾಡ್ಕೊಡ್ತೀವಿ ರೈತರಿಗೆಲ್ಲರಿಗೂ.
ಸರ್, ಸುಮಾರು ಎಷ್ಟು ಆಗಿದೆ ಈ ಪ್ಲ್ಯಾಂಟ್ ಬೇರೆ ಕಡೆ
ಸರ್, ಈ ಪ್ಲಾಂಟ್ಗಳು ಸುಮಾರು ಏನಿಲ್ಲ ಅಂದ್ರೆ ಇವಾಗ ಆಲ್ರೆಡಿ karnataka ದಲ್ಲಿ ನಾವೊಂದು 5,000 ಪಂಪ್ ಸೆಟ್ನ ಇನ್ಸ್ಟಾಲ್ ಮಾಡಿದ್ದೀವಿ.
ಮಾಡಿದಿರಿ?
5,000 ಪಂಪ್ ಸೆಟ್ ಇನ್ಸ್ಟಾಲ್ ಮಾಡಿದ್ದೀವಿ.
ಹಾಂ ಸರ್.
ಅದಲ್ಲದೆ ನಮ್ಮ ಕಂಪ್ನಿ 40 ವರ್ಷದ ಹಳೆ ಕಂಪ್ನಿ ಆಗಿದೆ. ಇಂಡಿಯಾಸಲ್ಲದೆ ನ್ಯಾಷನಲ್ ವೈಸ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಂಬರ್ 1 ಕಂಪ್ನಿ ಇದೆ.
ಹಾಂ ಸರ್.
ಸೊ 5 ವರ್ಷ ನಾವು ರೈತರಿಗೆ ಮೋಟರ್ ಪಂಪ್ ಕಂಟ್ರೋಲರ್ಗೆ ವಾರಂಟಿ ಕೂಡ ಕೊಡ್ತಾ ಇದೀವಿ, ಆನ್ ಸೈಟ್ ವಾರಂಟಿನ ಕೊಡ್ತಾ ಇದೀವಿ. ಏನೇ ತೊಂದರೆಗಳಾದ್ರೂ ಕೂಡ ನಾವು ಸರ್ವಿಸ್ನ ಅಟೆಂಡ್ ಮಾಡ್ತೀವಿ. ಎಲ್ಲ ಡಿಸ್ಟಿಕ್ಕು ಆಮೇಲೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಮ್ಮ ಸರ್ವಿಸ್ ಸೆಂಟರ್ಸ್ಗಳು ಅವೈಲೇಬಲ್ ಇರುತ್ತೆ.
ರೈತ ಬಾಂಧವರಿಗೆ ಇದ್ರ ಮೂಲಕ, ಈ ಚಾನಲ್ ಮೂಲಕ ನಾನು ಹೇಳಲಿಕ್ಕೆ ಇನ್ನೊಂದು ಇಷ್ಟಪಡ್ತೀನಿ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಅವೈಲೇಬಲ್ ಇದೆ. 5 HP ಮೇಲ್ಪಟ್ಟು ಎಲ್ಲ ಮಾಡೆಲ್ಗಳಿಗೆ 1.5 ಲಕ್ಷ ರೂಪಾಯಿ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಸಿಗುತ್ತೆ. ಎಲ್ಲ ರೈತ ಬಾಂಧವರು ನಮ್ಮ ಡೀಲರ್ಸ್ಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮಗೆ ಸಬ್ಸಿಡಿನ ಅವೈಲೇಬಲ್ ಮಾಡಿಕೊಡ್ತಾರೆ. ನಿಮಗೆ ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು ಮಾಡಿಕೊಡ್ತಾರೆ.
ಸರ್, ಮತ್ತೆ ರೈತರಿಗೆ ಎಲ್ಲಾದ್ರ ಯೂಸ್ ಆಗುತ್ತಲ್ರಿ ಇದು? ಒಂದು ಕರೆಂಟ್ ಇರಲ್ಲ.
ಸರ್, ಎಲ್ಲರೂ ಈಗ ಆಲ್ರೆಡಿ ಏನು ಮಾಡ್ತಿದ್ದಾರೆ, ಕರೆಂಟ್ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹಾಂ
ಕರೆಂಟ್ ಮೇಲೆ ಡಿಪೆಂಡ್ ಆಗಿ ಕೆಲವೊಂದು ರೈತರುಗಳೇನಾಗುತ್ತೆ, ವೋಲ್ಟೇಜ್ ಸರಿಯಾಗಿ ಸಿಗಲ್ಲ, ಕರೆಂಟ್ ಇರಲ್ಲ, ರಾತ್ರಿ ಹೊತ್ತಲ್ಲಿ ಕರೆಂಟ್ ಕೊಡ್ತಾರೆ, ಹಗಲೊತ್ತಲ್ಲಿ ಕರೆಕ್ಟಾಗಿ ಸಫಿಷಿಯೆಂಟಾಗಿ ಕರೆಂಟ್ ಇರಲ್ಲ, ಮೋಟರ್ಗಳು ಮೇಲಿನ ಮೇಲೆ ಸುಡ್ತಾ ಹೋಗುತ್ತೆ because of low voltage ಇರುತ್ತೆ, ಹೆಚ್ಚು ಕಡಿಮೆ ಕರೆಂಟ್ ಬರ್ತಾ ಇರೋದ್ರಿಂದ ಮೋಟರ್ ಸುಡೋದು, ರೈತರಿಗೆ ನೀರಿನ ತೊಂದರೆ ಆಗೋದು, ಈ ಎಲ್ಲ ತೊಂದರೆಗಳನ್ನ ಆ ಎಫೆಕ್ಟ್ ಏನಾಗುತ್ತೆ, ಬೆಳೆ ಮೇಲೆ ಬೀಳುತ್ತೆ. ಬೆಳೆ ಇಳುವರಿ ಕಡಿಮೆ ಆಯ್ತಾ ಅಂತ ಹೇಳಿದ್ರೆ ರೈತರ ಲಾಸ್ ಆದಂಗೆ ಲೆಕ್ಕ. ಸೊ ಅದನ್ನ ಅದಕ್ಕೊಂದು ಸೂಪರ್ ಸೊಲ್ಯೂಷನ್ ಅಂತ ಹೇಳಿದ್ರೆ ಸೋಲಾರ್ ಪಂಪ್ ಸೆಟ್ ಒಂದು ಸೂಪರ್ ಸೊಲ್ಯೂಷನ್. ಏನಾಗುತ್ತೆ ಅಂದ್ರೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆ 6 ಗಂಟೆವರೆಗೂ ನಮ್ಮ ಸೋಲಾರ್ ಪಂಪ್ ಸೆಟ್ ವರ್ಕ್ ಆಗ್ತಾ ಇರುತ್ತೆ. ಸೊ ಒಂದು ದಿನಕ್ಕೆ 8 ಗಂಟೆ 8ರಿಂದ 10 ಗಂಟೆವರೆಗೂ ಸೋಲಾರ್ ಪಂಪ್ ಸೆಟ್ ರನ್ ಆಗ್ತಾ ಇರೋದ್ರಿಂದ ನಿಮಗೆ ಕಂಟಿನ್ಯೂಸ್ ಆಗಿ ವಾಟರ್ ಸಿಗ್ತಾ ಇರುತ್ತೆ. ಸೊ ರೈತರು ಅವ್ರಿಗೆ ಆ ಟೈಮಲ್ಲಿ ಅವ್ರಿಗೆ ಹೆಂಗ್ ಬೇಕು ಆ ರೀತಿ ಇರಿಗೇಷನ್ ಮಾಡ್ಕೊಂಡು ಅವ್ರಿಗೆ ಎಂತ ಬೆಳೆ ಬೇಕು ಅಂತ ಬೆಳೆನ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಸುಮಾರು ಜನ ನಮ್ಮ ರೈತರು ಸೋಲಾರ್ ಸಿಸ್ಟಮ್ ಹಾಕೊಂಡಿರೋ 5 ಎಕರೆ ಮಾಡ್ತಾರೋ 10 ಎಕರೆ ನೀರಾವರಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಇಳುವರಿ ಕೂಡ ತುಂಬಾ ಚೇಂಜಸ್ ಆಗಿದೆ. ಯಾಕಂದ್ರೆ ಹಗಲೊತ್ತಲ್ಲಿ ನೀರಾವರಿ ಮಾಡೋದ್ರಿಂದ ಬೆಳೆಗಳಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಒಳ್ಳೆ ಉತ್ಕೃಷ್ಟವಾದಂತ ಬೆಳೆನ ಅವ್ರು ತೆಗಿಬೋದು.
ಸರ್, ಅದು ಒಂದಿನ ಈಗ ಜಾಸ್ತಿ ಬಿಸಿಲು ಇರುತ್ತಲ್ಲ, ಅವಾಗೇನು ಫಾಲ್ಟ್ ಆಗಲ್ಲ ಜಾಸ್ತಿ ಹೀಟ್ ಆಗಿ?
ಜಾಸ್ತಿ ಬಿಸಿಲಿದ್ರು ಏನು ತೊಂದರೆ ಇಲ್ಲ, ಅತ್ಯಂತ ಕಡಿಮೆ ಬಿಸಿಲಿದ್ರು ಏನು ತೊಂದರೆ ಇಲ್ಲ, ಒಂದೇ ರೀತಿ ಆಗಂತ ನೀರು ಕೆಲಸ ಮಾಡುತ್ತೆ. ಇನ್ನೇನು ಮಳೆ ಬೀಳ್ತಾ ಇದೆ ಅನ್ನೋ ಹೊತ್ತಲ್ಲಿ ನೀರು ಬರಲ್ಲ, ಬಟ್ ಅದ್ ಮಿಕ್ಕಿದೆಲ್ಲ ಟೈಮಲ್ಲೂ ನೀರು ಬರುತ್ತೆ. ವರ್ಷದಲ್ಲಿ 365 ದಿನನೂ ನೀರು ಬರ್ತಾನೆ ಇರುತ್ತೆ.
ಬರುತ್ತೆ.
ಸೊ ಆಮೇಲೆ ನಮ್ಮ ಸೋಲಾರ್ ಅಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನಿದೆ ಸರ್, ಬರೀ ಸೋಲಾರ್ಗೆ ಅಷ್ಟೇ ವರ್ಕ್ ಆಗುತ್ತಾ? ಇಲ್ಲ, ನಮ್ಮ ಸೋಲಾರ್ ಸಿಸ್ಟಮು ಸೋಲಾರ್ ಪವರ್ಗೂ ವರ್ಕ್ ಆಗುತ್ತೆ, ಆಸ್ ವೆಲ್ ಆಸ್ KB ಪವರ್ಗೂ ವರ್ಕ್ ಆಗುತ್ತೆ, ಎರಡೂ ಪವರಲ್ಲೂ ವರ್ಕ್ ಆಗುತ್ತೆ. ಸೊ ರೈತರು ಅದರ ಅನುಕೂಲ ಮಾಡ್ಕೋಬಹುದು. ನಾವು ಚೇಂಜರ್ ಸ್ವಿಚ್ನ ನಮ್ಮ ಸ್ಟಾರ್ಟರ್ ಬಾಕ್ಸ್ ಅಲ್ಲಿ ಹಾಕೊಟ್ಟಿರ್ತೀವಿ. ಇನ್ ಕೇಸ್ ಅವ್ರಿಗೆ ಅವೈಲೇಬಲ್ ನೀರಿನ ಅನುಕೂಲ ಇದು ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ ಹೇಳಿದಾಗ ರಾತ್ರಿ ಹೊತ್ತಲ್ಲಿ ಅಥವಾ ಬೆಳಗ್ಗೆ ಬೇಗ ನರ್ಸಿಂಗ್ ನಲ್ಲಿ ಕೂಡ ಚಾಲೂ ಮಾಡ್ಕೋಬೇಕಂತ ಹೇಳಿದ್ರೆ ಚೇಂಜ್ ಓವರ್ ಮಾಡ್ಕೊಂಡ್ರೆ ಅವ್ರನ್ನ ಬಳಸ್ಕೋಬಹುದು. ಕರೆಂಟ್ ಅಲ್ಲಿ ಕೂಡ ವರ್ಕ್ ಆಗುತ್ತೆ, ಕರೆಂಟಲ್ಲೂ ಆಗುತ್ತೆ.
ಅಂದರೆ ಸೋಲಾರ್ ಆಗುತ್ತೆ, ಇದು ಕರೆಂಟ್ ಹೋಗುತ್ತೆ. ಸರ್, ಇದೇನು ಡಿಮೋ ಮಾಡಿದ್ರೆ ಈಗ ಡಿಮೋ ಅನ್ರಿ ಇದು?
ಇದು ಡೆಮೋ ಸರ್, 5 HP.
ಅಲ್ಲಿ ಸ್ವಲ್ಪ ಮಾಹಿತಿ ಕೊಡ್ತಾರೆ ಮುಂದೆ ಹೋಗಿ.
ಅಲ್ಲಿ ನಮ್ಮ ಮೋಟರ್ ಪಂಪ್ ತೊಗೊಳ್ರಿ ಸರ್, ಅಲ್ಲಿ ಇಮೇಜ್.
ಬನ್ನಿ ಸರ್, ಹೋಗೋಣ ಬನ್ನಿ.
ಶಕ್ತಿ ಪಂಪ್ಸ್ ಅಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ನಮ್ಮೆಲ್ಲ ಮೋಟರ್ ಪಂಪ್ಗಳು ಸ್ಟೇನ್ಲೆಸ್ ಸ್ಟೀಲಿಂದ ತಯಾರು ಮಾಡಿರ್ತಾರೆ. ಅದಲ್ಲದೆ ಫ್ಯಾಬ್ರಿಕೇಶನ್ ಟೆಕ್ನಾಲಜಿಯಿಂದ ಯೂಸ್ ಮಾಡಿರ್ತಾರೆ. ಸ್ಟೇನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ತುಂಬಾ ಡ್ಯೂರೇಬಲ್ ಬರುತ್ತೆ. ತುಕ್ಕಿಡೋದಾಗ್ಲಿ ಜಂಗಿಡಾಗ್ಲಿ ಈ ಥರ ಯಾವುದೇ ರೀತಿ ತೊಂದರೆಗಳು ಬರಲ್ಲ. ರೈತರಿಗೆ ಲಾಂಗ್ ಲಾಸ್ಟಿಂಗ್ ಆಗಿ ಬರುತ್ತೆ. ಸ್ಟೇನ್ಲೆಸ್ ಸ್ಟೀಲಿಂದ ತಯಾರು ಮಾಡೋದ್ರಿಂದ ಮೋಟರ್ ಪಂಪ್ನ ತೂಕ ಕೂಡ ಕಡಿಮೆ ಆಗಿರುತ್ತೆ, ಹೀಗಾಗಿ ಡಿಸ್ಚಾರ್ಜ್ ಕೂಡ ಜಾಸ್ತಿ ಬರುತ್ತೆ. ಸಬ್ಮರ್ಸಬಲ್ ಮೋಟರ್ ಪಂಪ್ ಸಿಗುತ್ತೆ. ಸಬ್ಮರ್ಸಬಲ್ ಅಲ್ಲಿ ಕೂಡ ನಿಮಗೆ 4 ಇಂಚು ಸಿಗುತ್ತೆ, 6 ಇಂಚ್ ಪಂಪ್ ಸೆಟ್ ಸಿಗುತ್ತೆ, 8 ಇಂಚಿಂದ 12 ಇಂಚ್ವರೆಗೂ ಮೋಟರ್ ಪಂಪ್ ಸೆಟ್ಗಳು ಸಿಗುತ್ತೆ. ರೈತರಿಗೆ ಅವ್ರಿಗೆ ಬೇಕಾದಂಥ ಡೆಪ್ತ್ ಆಗಿ ಬೋರ್ವೆಲ್ ಮೇಲೆ ಇರ್ತಕ್ಕಂಥ ಡೆಪ್ತ್ ಆಗಿರ್ಬೋದು, ಅದಲ್ದಿರ ಅವ್ರಿಗೆ ಅನುಕೂಲಕ್ಕೆ ಯಾವ ರೀತಿ ಬೇಕೋ ಆ ಥರ ಮೋಟರ್ ಪಂಪ್ಗಳು ಸಿಗುತ್ತೆ. ಓಪನ್ ವೆಲ್ ಮೋಟರ್ ಪಂಪ್ಗಳು ಸಿಗುತ್ತೆ, ಮೊನೋಬ್ಲಾಕ್ ಪಂಪ್ಗಳು ಸೆಟ್ಗಳು ಕೂಡ ಸಿಗುತ್ತೆ.
ಇದು ಪಂಪ್ ಸರ್, ಇದು ಒಳಗಡೆ ಹೆಂಗಿರುತ್ತೆ ಅಂತ ಹೇಳಿ ನೋಡಿ.
ಸೊ ಮಾಹಿತಿ ಕೊಡ್ಬೋದಲ್ರಿ?
ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಪಂಪ್ನ ಕಟ್ ಸೆಕ್ಷನ್ ಮಾಡಿ ತೋರಿಸ್ತಾ ಇದೀವಿ ನಾವು ನಿಮಗೆ. ಇದರಲ್ಲಿ ಎಲ್ಲ ಇಂಪ್ಲರ್ಗಳು ಕೂಡ ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ. ಬೇರೆ ಕಂಪ್ನಿ ಮೋಟರ್ಗಳಲ್ಲಿ ಇದೆಲ್ಲ ಪ್ಲಾಸ್ಟಿಕ್ ಬರುತ್ತೆ. ಇದರಿಂದಾಗಿ ರೈತರಿಗೆ ಡ್ಯೂರಬಲ್ ತುಂಬಾ ಜಾಸ್ತಿ ಬರಲ್ಲ, ಜಾಸ್ತಿ ದಿನನೂ ರನ್ ಮಾಡೋಕ್ಕಾಗಲ್ಲ. ಪ್ಲಾಸ್ಟಿಕ್ ಇಂಪ್ಲರ್ಗಳಿರೋದ್ರೆ ಬೇಗ ಕೆಟ್ಟೋಗೋದ.
ನಿಮ್ಮಲ್ಲಿ ಏನಿದೆ ಅದು ಸ್ಟೀಲ್ ಇದೆ, ಹಾಂ ಹಾಂ,
ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಸಿಗುತ್ತೆ. ಸೊ ಮೇಲ್ಗಡೆ ಕವರ್ ಮಾತ್ರ ಸ್ಟೇನ್ಲೆಸ್ ಸ್ಟೀಲ್ ಮಾಡ್ಬಿಟ್ಟು ರೈತರಿಗೆ ಮೋಸ ಮಾಡ್ತಾರೆ. ರೈತರು ಯಾವುದೇ ರೀತಿಯಾದ ಮೋಟರ್ ಖರೀದಿ ಮಾಡೋಕ್ಕಿಂತ ಮುಂಚೆ ಇದನ್ನ ಚೆಕ್ ಮಾಡ್ಕೊಂಡು ತಗೊಳ್ಳೋದು ಉತ್ತಮ.
ಅದು ನಿಮ್ಮ ಮೆಟೀರಿಯಲ್ ಗ್ಯಾರಂಟಿನೂ ಇದೆ, ಸ್ವಲ್ಪ ಒಳ್ಳೆ ಕ್ವಾಲಿಟಿಯಲ್ಲಿ ಇದೆ.
ಹೌದು ಸರ್. ಸೋಲಾರ್ ಪಂಪ್ ಸೆಟ್ಗಳಿಗೆ ನಾವು 5 ವರ್ಷದವರೆಗೂ ವಾರಂಟಿ ಕೊಡ್ತಾ ಇದ್ದೀವಿ. ಎಲೆಕ್ಟ್ರಿಕಲ್ ಮೋಟರ್ ಪಂಪ್ ಸೆಟ್ಗಳಿಗೆ 1 ಇಯರ್ ವಾರಂಟಿ ಕೊಡ್ತೀವಿ.
ಸರ್, ರೈತರು ನೀವು ಏನು ಹೇಳ್ತಿರಲ್ಲ ಕೊನೆಯದಾಗಿ ನಿಮ್ಮ ಕಡೆಯಿಂದ ಈ
ರೈತರಿಗೆ ನಾವು ಹೇಳೋದೇನಂತ ಹೇಳಿದ್ರೆ, ಅವ್ರ ಅನುಕೂಲಕ್ಕೆ ಬೇಕಾದಂಥ ಮೋಟರ್ ಪಂಪ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ.
ಹಾಂ ರೀ.
ಅವ್ರ ಅನುಕೂಲಕ್ಕೆ ಏನಿದೆ, ಆಮೇಲೆ ಅವರ ಡಿಮ್ಯಾಂಡ್ ಏನಿದೆ, ವಾಟರ್ ಡಿಮ್ಯಾಂಡ್ ಏನಿದೆ, ಆಲ್ಮೋಸ್ಟ್ ನಮ್ಮ ಕಂಪ್ನಿ ಡೀಲರ್ಸ್ಗಳಾಯ್ತು, ಎಂಪ್ಲಾಯ್ಸ್ಗಳಾಯ್ತು, ಯಾರಾದರೂ ಅವ್ರ ತೋಟಕ್ಕೆ ಕರೆದ್ಬಿಟ್ಟು ಸರ್ವೆನ ಮಾಡಿಸ್ಕೊಂಡು ಅವ್ರಿಗೆ ಬೇಕಾದಂಥ ಸೂಟಬಲ್ ಆಗಿರೋ ಮೋಟರ್ ತಗೊಳಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ.
ಮತ್ತು ರೈತರಿಗೆ ನಿಮ್ಮದು ಅಡ್ರೆಸ್ಸು ಹೇಳಿ, ವಿತ್ ನಂಬರು ಹೇಳಿ, ಯಾವ ರೀತಿ ನಿಮಗೆ ಮೀಟ್ ಮಾಡಬೇಕು, ಕಾಲ್ ಮಾಡಬೇಕು ಅದನ್ನು ಮಾಹಿತಿ
ನಮ್ಮ ಟೋಲ್ ಫ್ರೀ ನಂಬರ್ ಅನ್ನೋದಲ್ಲ ಸರ್.
ನೋಡಿ ಹೇಳಿ ನಿಮಗೆ.
ಎಲ್ಲ ರೈತ ಬಂದರು ಯಾರಿಗೆ ಆಯ್ತು ನಮ್ಮ ಶಕ್ತಿ ಸೋಲಾರ್ ಪಂಪ್ ಸೆಟ್ನ ಮೆಟಲ್ಗಳು ಏನಾದರೂ ಬೇಕಾಗಿದ್ರೆ ನಮ್ಮನ್ನ ನಾಗರಬಾವಿ ಬೆಂಗಳೂರಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ನಮ್ಮ ಕಂಪ್ನಿ ಡೀಲರ್ ಡಿಸ್ಟ್ರಿಬ್ಯೂಟರ್ ಇದೀವಿ ನಾವು ಟೋಟಲ್ karnataka ಕ್ಕೆ. ಸೊ ನಮ್ಮ ಟೋಲ್ ಫ್ರೀ ನಂಬರ್ ಇದೆ 08069146060. ಇದು ನಮ್ಮ ಟೋಲ್ ಫ್ರೀ ನಂಬರ್. ಈ ನಂಬರಿಗೆ ಕಾಲ್ ಮಾಡಿದ್ರೆ ನಮ್ಮ ನಿಯರ್ ಬೈ ಇರ್ತಕ್ಕಂಥ ಸೇಲ್ಸ್ ರೆಪ್ರೆಸೆಂಟ್ ಆಗಿರ್ಬೋದು, ಡೀಲರ್ಗಳಾಗಿರ್ಬೋದು, ನಿಮಗೆ ಕನೆಕ್ಟ್ ಮಾಡ್ಕೊಡ್ತಾರೆ. ಅವ್ರ ಮೂಲಕ ನಮ್ಮ ಮೆಟೀರಿಯಲ್ ಅನ್ನ ನೀವು ತಗೋಬಹುದು.
ಸರ್, ಆಲ್ ಓವರ್ karnataka ಅಲ್ಲಿ ಇದ್ರೂ ನೀವು ಕೊಡ್ತೀರಾ?
ಆಲ್ ಓವರ್ karnataka ನಾವು ಮೆಟೀರಿಯಲ್ನ ಸಪ್ಲೈ ಮಾಡ್ತೀವಿ ಸರ್.
ಸೊ ಬೇರೆ ರಾಜ್ಯಕ್ಕೂ ಕೊಡ್ತೀರಾ?
ಬೇರೆ ರಾಜ್ಯಕ್ಕೆ Only Karnataka.
ಇಲ್ಲ, ನಮ್ಮ only Karnataka. Karnataka. Thank you sir, thank you.